ಎಲ್ಲಕ್ಕ, ನಿಮ್ಮ ಹುಡುಗಿ ರೆಡಿ ಆಯ್ತಾ?
ಹ್ಞೂ ಅಣ್ಣ, ಸೀರೆ ಉಟ್ಕೊತಾವಳೆ.
ಸರಿ ಸರಿ, ರೆಡಿ ಮಾಡೋಗು. ಅಲ್ಲಕ್ಕನ, ಅವ್ರ ಯಜಮಾನ್ರು ಎಲ್ಲೋದ್ರು? ಅವಯ್ಯ ಕುಡ್ದಿಕ್ಕ ಕೆಲ್ಸ ಕೊಟ್ಟೋಯ್ತದೆ. 6 ತಿಂಗಳಿಗೆ ವರ್ಷಕ್ಕೊಂದೊಂದ್ಸತಿ ಬರ್ತದೆ. ಕೆಲಸ ಪಲ್ಸ ಅಂದ್ಕೊಂಡು ಅಲ್ಲೇ ಉಳ್ಕೊಳ್ಳೋದೆಯ. ಯಾರೋ ಸಾವ್ಕಾರಿಯ, ಯಾರೋ ಒಬ್ರ ಮನೆ ಸಾವ್ಕಾರಿ ಮನೆ ಕೆಲಸ ಸೇರ್ಕೊಬಿಟ್ಟದೆ. ಮಾಮೂಲಿ ಹೋಗೋದು ಬರೋದು, ಕಾಪಿ ಹಣ್ಣೊಂದು ಅದು ಇದು ಕೆಲಸ ಇರ್ತಾವಲ್ಲ, ಕೆಲಸ ಮುಗಿಸ್ಕೊ 6 ತಿಂಗಳು 3 ತಿಂಗಳು ಒಂದೊಂದ್ಸತಿ ಬಂದು ಬಂದು ಹೋಯ್ತದೆ ಪಾಪ. ಎಷ್ಟು ಜನ ಮಕ್ಕಳು? ಎರಡೇ, ಒಂದು ಹೆಣ್ಣು ಒಂದು ಗಂಡು. ಗಂಡು ಮಗ ಏನು ಮಾಡ್ಕೊಂಡಿದ್ದಾನೋ? ಅಯ್ಯೋ ಅವನು ಒಂಥರ ಅಷ್ಟು ನಿಗ್ವಣೆ ಇಲ್ಲ ಅವನಿಗೆ. ಅವ್ವ ತಂಗಿ ಅಪ್ಪ ಅಂತ ಅವೆಲ್ಲ ಇಲ್ಲ. ಅದೇ ಮನ್ ಮಾತಾಡೋಕೆ ಮದುವೆ ಆಗನೆ ಕಣ್ಬವ. ವಡ್ರಳ್ಳಿಲಿ ಅವ್ರ ಅತ್ತೆ ಮನೆಗೆ ಹೋಗಿ ಸೇರ್ಕೊಬಿಟ್ಟ. ತಂಗಿ ಪಂಗೆ ಅನ್ನೋದು ನಿಗಾ ಇಲ್ಲ ಅವನಿಗೆ. ಹೊಸ ಆರ್ತಿ. ಅವನ ಪಾಡ್ಗೆ ಅವ್ನ ಸಂಸಾರ ಎಷ್ಟು, ಅವ್ನ ಹೆಂಡ್ತಿ ಎಷ್ಟು, ಅವನೆಷ್ಟು ಅಷ್ಟೇ. ಪಾಪ ಇವ ಅಮ್ಮನೇ ಈಗ ಒಯ್ಯ 6 ತಿಂಗ್ಳಿಗೆ ಒಂದ್ಸತಿ ಬರೋದು. ಅವ ಹಿಂಗೆ ಖರ್ಚು ಕಳ್ದು ಏನು ಒಂದು 2,000 3,000 ಒಂದು 5,000 ಹಿಂಗೆ ಮಿಕ್ಕಿದ ತಂದು ಕೊಟ್ಬಿಟ್ಟು ಹೋಯ್ತಾನೆ. ಪಾಪ ಇವ ಅಮ್ಮ ಒಂದ್ಗಳಿಗೂ ಕೂತ್ಕೊಳ್ಳೋಕ್ಕಿಲ್ಲ, ಕೆಲ್ಸಕ್ಕೆ ಹೋಯ್ತದೆ ಕಡ್ದು ಕಡ್ದು. ಭಾಳ ಬಡವರು ಕಣ್ಬವ ಮಾತ್ರ. ಹುಡುಗಿ ಮಾತ್ರವ ಚಿಂದಂಥದ್ದು. ನಾನು ಹೇಳಕ್ಕಿಲ್ವಾ, ಹುಡುಗಿ ಮಾತ್ರವ ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಹುಡುಗಿ. ಹಂಗುವೇ ಮನೆ ಚಿಕ್ಕದು ಅಂದ್ಬಿಟ್ಟು ಭಾಳ ಸಂಕೋಚ ಪಟ್ಕೊತಿತ್ತು. ಅಯ್ಯೋ ಬಾ, ಮನೆ ಚಿಕ್ತಾರೆ ನಮಗೇನು, ನಮ್ಮ ಮನೆಗೆ ಬರೋ ಸೊಸೆ ಸರಿಯಾಗಿರೋ ಸರಿ, ನಮ್ಮ ಮನೆಗೆ ಬರೋ ಮಾಲು ನಮ್ಗೆ ಸರಿಯಾಗಿರೋ ಸರಿ. ಅವ್ರ ಮನೆ ಚಿಕ್ತಾದ್ರೆ ಏನಪ್ಪ ನಮಗೇನು, ಹಾಂ ಚಿಕ್ತಾರಲ್ಲಿ ದೊಡ್ಡದಾರೆ ಅಲ್ಲಿ, ನಾವೇನು ಬಂದಿಲ್ಲ ಇರ್ಬೇಕಾಗಿತ್ತಬ್ಬ. ಏನೋ ಕಾರ್ಯಕಟ್ಟಣೆದಾಗ ಬರೋದು ಅಷ್ಟೇ ತಾನೇ ಬಿಡು ಪಾಪ. ಈಗ ನಮಗೋಸ್ಕರ ಮನೆ ಕಟ್ಟಿ ಏನಕ್ಕದ ಅಲ್ಲೋ ಬಾವ. ಹಂಗೂ ತೋರಾಕದೋ ಬೇಡವೋ ಅಂತ ಹಿಂದೆ ಮುಂದೆ ನೋಡ್ತಿದ್ಲು ನಮ್ಮ ಹೊಟ್ಟೆವಳು. ನಾನೇ ತೋರು ನೋಡೋದ ನೋಡಲಿ ಅಂತ ಅಂದೆ. ಹುಡುಗಿ ಮಾತ್ರ ಪೈನಾಗದೆ. ಸರಿ ಸರಿ, ಬರ್ಲಿ ತಾಡು ನೋಡದ.
ಕೊಡಗವ ಕೊಡಗು.
ತಕಲ್ಲ ಮಗ. ಹಾಂ, ನನಗೆ ಬೇಡಪ್ಪ. ಅಣ್ಣ ಇಸ್ಕೊ ಕುಡಿ. ಅಯ್ಯೋ ದಯವಿಟ್ಟು ಕ್ಷಮಿಸಿ, ನನಗೆ ಟೀ ಕಾಫಿ ನಾನು ಕುಡಿಯಲ್ಲ. ಒಂಚೂರು ಕುಡಿ, ಏನಾಗ್ತದ್ದು ಮಾವ? ನಾನು ಕುಡಿಯಲ್ಲ ಮಾವ ಟೀ ಕಾಫಿ. ಬೇಡ ಅಂತೆ ಬುಡಿ. ಓ, ಏನಮ್ಮ ನಿನ್ನ ಹೆಸರು?
ಕವಿತಾ.
ಓದಿದ್ಯಾ?
ಹ್ಞೂ, ಸೆಕೆಂಡ್ PUC ಓದೀನಿ.
ಓ ಪರವಾಗಿಲ್ವಲ್ಲ, ಸುಮಾರಾಗೆ ಓದಿದ್ಯೇ.
ಅಯ್ಯೋ, ಇನ್ನು ಮುಂದಕ್ಕೆ ಓದಾಳು ಕಣಣ್ಣ, ಚೆನ್ನಾಗಿ ಓದ್ತಿದ್ಲು. ನಮಗೆ ಸಕ್ತಿ ಇಲ್ದಾನೆ ಬಿಡ್ಸ್ಬಿಟ್ಟು.
ಇರ್ಲಿ ಬಿಡಕ್ಕ, ಓದ್ತೀನಿ ಅಂದರೆ ಓದಿಸ್ತೀವಿ ಬಿಡಿ, ಅದಕ್ಕೆ ಏನಿಲ್ಲ ಕತೆ.
ಸೋಮೇನಿ ಇವಳು ಒಂದೇ ಕ್ಲಾಸು, ಜೊತೆಲೆ ಓದ್ತಿದ್ದಿದ್ದು.
ಓ ಸರಿ ಸರಿ, ಆಯ್ತು ಆಯಿತು, ಗೊತ್ತಾಯ್ತು, ವಿಷಯ ಗೊತ್ತಾಯ್ತು. ಅಣ್ಣ ನೋಡೋಣ, ಇಷ್ಟ ಆಯ್ತಾ? ಸುಮ್ಮ ಕೂತ್ಕೊಳ್ಳೋ ನೀನು. ಯಾಕಣ್ಣ ಹುಡುಗಿ ಎಷ್ಟು ಸೂಪರಾಗಿದೆ, ಯಾಕೆ ಇಷ್ಟ ಆಗ್ತಾ ಇಲ್ವಾ? ಅರುಣ್ ನೀನು ಸುಮ್ಮ ಕೂತ್ಕೋ. ಅಪ್ಪ ಬೇಗ ಕುಟ್ಕೊಳ್ಳಿ, ಹೋಗೋಣ. ಹಾಂ ಹೋಗಮ್ಮ ಒಳಗಡೆ ಹೋಗವ, ಹೋಗು ಅಳಿಕೆ. ಬಾವ ಆಯ್ತಲ್ಲ, ಮತ್ತೆ ನಡೀರಿ ನೀವು ಮನೆ ತವೀರಿ, ಬರ್ತೀನಿ ನಾನು. ಹಾಂ ಹಾಂ ಸರಿ, ಮಾತಾಡ್ಕ ಬಾಪ.
ಅಲ್ಲ ಕಣಣ್ಣ, ಹುಡುಗ ಕಾಪಿನೇ ಕುಡಿನಿಲ್ಲ.
ಏ ಅವ್ರು ಟೀ ಕಾಫಿ ಕುಡ್ದು ಪಾಠ ಇಲ್ಲ ಕಣಕ್ಕ, ಅದಕ್ಕೆ ಬೇಡ ಅಂತ ಹೇಳ್ತಲ್ಲ ಬಾಯಿ ಬುಟ್ಟೆಯ.
ಸರಿ ಸರಿ ಬಿಡೋಣ.
ಇನ್ನೇನಕ್ಕ, ಹುಡುಗ ನೋಡ್ದಲ್ಲ ಹೆಂಗ ಅನ್ನಿಸ್ತು?
ಅಯ್ಯೋ, ಹುಡುಗಂದ ಏನಣ್ಣ ರಾಜ್ಕುಮಾರ್ನಾಗ ಅವನೇ. ನಮ್ಮ ಮನೆಗೆ ಒಂದಣ್ಣ ಅವನು. ನಮ್ಮ ಮನೆ ನೋಡಿದ್ರೆ ಬರೀ ಕಾಪಿ ಇಸ್ಕೊಂಡು ಕುಡಿಯೋಕೆ ಒಪ್ನಿಲ್ಲ ಹುಡುಗ.
ಏನಂತ ಹೇಳ್ದಣ, ಒಳ್ಳೆ ಚಂದ್ರ ನಂಗೆ ಒಳ್ಳೆ ಚಂದಗನಾಗ ಅವನೇ ಕಣ ನಮ್ಮ ಹತ್ರ ಹುಡುಗ. ಒಳಿ ನಿಮ್ಮ ಒಳಿ ಮೈನಾಗೆ ಅದೇ ಚೆನ್ನಾಗನೆ ಹುಡುಗ, ಭಾಳ ಇಷ್ಟ ಆಯ್ತು. ಮನೆ ಒಪ್ಪೋದೋ ಇಲ್ವೋ?
ಏ ಯಾಕ ಈಗ ಮನೆ ಸುದ್ದಿ ಕಟ್ಕೊಂಡು ಏನು ನನಗೆ ಹೇಳೋದು ಕೇಳು. ನಿನಗೆ ಹುಡ್ಗ ಒಪ್ಪಿಗೆ ಹೆಂಗೆ? ನಿಮ್ಮ ಹುಡ್ಗಿ ಒಂದು ಮಾತು ಕೇಳ್ಬಿಡು, ಹುಡ್ಗ ಇಷ್ಟ ಆಯ್ತಾ ಹೆಂಗೆ ಅಂದ್ಬಿಟ್ಟು.
ಅಯ್ಯೋ ಅಣ್ಣ, ಅವಳನ್ನ ಕೇಳೋಂಥದ್ದು ಏನೂ ಇಲ್ಲ. ನೀನು ಕುಂಟ್ನೆ ಕುರುಡ್ನೋ ಯಾರಿಗಾರ ತೋರು, ನಾನು ತಾಲಿ ಕಟ್ಸ್ಕೊತೀನಿ ಅಂತ ಅಂದವಳೆ ಅಣ್ಣ. ಇಂಥ ಚಂದುಳಿ ಗಂಡು ಮಾಡ್ಬೇಕಾರೆ ಆಯ್ಕಿಲ್ಲ ಅಂತ ಅನ್ನಕ್ಕಿಲ್ಲ ನನ್ನ ಮಗಳು. ಆಯ್ತಣ್ಣ. ಅವ ಇದ ಈಗಲೇ ಅವ್ನು ಕಾಪಿ ಇಸ್ಕೊಂಡು ಕುಡಿಯೋಕ್ಕಿಂದು ಮುಂದೆ ನೋಡ್ತು. ನಾಳೆ ದಿವ್ಸಕ್ಕೂ ಹಳಿ ಮೈತನ ಮಾಡಬೇಕು, ಅವೆಲ್ಲ ಇರ್ತವೆಲ್ವಣ್ಣ, ನಿಂಗೆ ಗೊತ್ತಲ್ಲಣ್ಣ. ಅದಕ್ಕೆ ಒಟ್ಟಿಗೆ ಅವ್ರ ಇಷ್ಟ ಕೇಳ್ಕೋಣ ನೀನು, ನಮ್ಗಂತೂ ಸಂಪೂರ್ಣವಾಗಿ ಒಪ್ಪಿಗೆ ಆಗದೆ ಅಣ್ಣ. ಒಟ್ಟಿಗೆ ನೀವು ಅವ್ರ ಇಷ್ಟ ಕರೆಕ್ಟಾಗಿ ಕೇಳ್ಕೊಂಡು ನೀವು ಮುಂದುವರಿಯೋದ ಕಣ.
ಸರಿ, ನಾನು ಹೇಳ್ತೀನಿ ಕೇಳ್ಕೊ, ಅವ್ರು ಕೊಟ್ಟು ನಾನು ಮಾತಾಡ್ತೀನಿ. ಈಗ ನಿನ್ನೆ ಹೆಂಗೆ ಕೇಳ್ತಾ ಇದ್ದಾನೋ ಹಂಗೆ ಅವ್ರನ್ನೂ ಕೇಳ್ದಾನೆಯ. ಹೇಗ್ತು ಮದುವೆ ಮಾಡಿ ಕಳ್ಸೋಕಾಯ್ಕಿಲ್ಲ, ಎಲ್ಲಾನು ಕೂತ್ಕೊಂಡು ಮಿಟ್ಟ ಮಾಡ್ಕೊಂಡೆ ನಮ್ಮ ಕಷ್ಟ ಹಿಂಗೆ ಅದೇ ಕಣಪ್ಪ, ಇಷ್ಟಕ್ಕೆ ಒಪ್ಪಿಗೆಯಾರು ಬನ್ನಿ, ಇಲ್ದಾರು ಹೋಗಿ ಅನ್ನೋದು ಅದಕ್ಕೇನಂತೆ. ಹೆಣ್ಣಿರೋ ಮನೆಗೆ 1000 ಜನ ಬರ್ತಾರೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು ಆಯಿತಾ. ಈಗ ನಿನಗೆ ಒಪ್ಪಿಗೆ ಆಗದೆ ಅಂತ ಅಂತಿದ್ಯಲ್ವ, ನಿನ್ನ ಮಗಳ್ನು ಒಂದು ಮಾತು ಕೇಳು, ಅವಳ ಬಾಯಲ್ಲೂ ಏನು ಬಂದದು. ಇವತ್ತಿನ ಕಾಲದಲ್ಲಿ ನಮ್ಮ ಕಾಲ್ದಂಗೆ ಅಲ್ಲ ಕನಕ, ಅವ್ರ ಮನಸ್ಸಲ್ಲೂ ಅವ್ರ ಭಾವನೆಗಳಿಗೆ ಬೆಲೆ ಕೊಡಬೇಕು ನಾವು. ಕೇಳು ನೀನು, ಕೇಳೋಕ್ಕೇನು ಹುಡುಗ ಒಪ್ಪಿಗೆ ಆಗದೆ ಅಂದರೆ ನಾನು ಮುಂದುವರಿತೀನಿ, ಕೂತ್ಕೊಂಡು ಅದೇನು ಮಾತಾಡ್ತೀನಿ ನಾನು. ಮೊದಲು ನಿಮ್ಮ ಮಗಳು ಕೇಳ್ಕಕ್ಕ, ನಾನು ಮುಂದ್ಗಡೆ ಒಂದು ಮಾತು ಕೇಳ್ಬಿಡಕ್ಕ ನೀನು. ನಾಳೆ ದಿವಸಕ್ಕೆ ನಾನು ಕೇಳ್ದ ಬುಟ್ಟ ಅಂತ ಅನ್ನೋದು ಬೇಡ ಕನಕ, ಕೇಳಕ್ಕ ಒಂದು ಮಾತಾ.
ಸರಿ ಅಣ್ಣ, ಆಯಿತು. ಹ್ಞೂ, ಕರಿತೀನಿ ತಾಳಣ್ಣ. ಮಗ ಏನವ ಕರೀತದೆ ನೋಡವ, ಅದೇನು ಮಾತಾಡ್ಬೇಕಂತೆ.
ಓ ಮಗ, ಹುಡುಗ ನೋಡ್ದಲ್ಲ ಇಷ್ಟ ಆಯ್ತವ?
ಅಯ್ಯೋ ಅವ್ವ ಒಪ್ಕೊಂಡ್ರೆ ನಂದೇನು, ನೀವೆಲ್ಲ ಒಪ್ಕೊಂಡ್ರೆ ಒಪ್ಕೊತೀನಿ.
ನಮ್ಮದು ಒಪ್ಪಿಗೆ ಪ್ರಶ್ನೆ ಬೇಡ, ನಿನ್ನ ಮನಸ್ಸಲ್ಲಿ ಏನಿದದು ಹೇಳ್ಬೇಕು ನೀನು. ಓ ಹಂಗಂದ್ರೆ ಆದದವ ಹೇಳು, ನಿನ್ಗೆ ಹೆಂಗೆ ಒಪ್ಪಿಗೆಯಾ ಏನು ಅಂತ.
ಸರಿ ಆಯಿತು. ಹ್ಞೂ
ಒಪ್ಪಿಗೆಯಾ?
ಹ್ಞೂ.
ಸರಿ ಬಿಡು, ಆಯಿತು, ಹೋಗೋಳಿಕೆ.
ಅವಳು ಒಪ್ಕೊಂಡಳೆ ಅಣ್ಣ, ಒಟ್ಟು ಹುಡುಗನ ಒಂದು ಮಾತು ಕೇಳ್ರಣ.
ಸರಿ, ನಾವೇ ಕೇಳ್ತೀನಿ ಹೇಳ್ತೀನಿ, ನಾವು ಮಾತಾಡ್ತೀವಿ, ನೀನು ತಲೆಗೆಡ್ಸ್ಕೊಬೇಡ. ಒಟ್ಟು ನಿಮ್ಮ ಹುಡುಗಿ ಒಪ್ಕೋತಲ್ಲ ಬಿಡು, ನೀನು ತಲೆಗೆಡ್ಸ್ಕೊಬೇಡ.
ಸರಿ ಅಣ್ಣ ಆಯಿತು. ಯಾತಕ್ಕೂ ಅಣ್ಣ ನನಗೆ ಈ ಸಯ ತಿಳಿಸ್ರಣ ಮಾತಾಡ್ಕೊಂಡು.
ಈಗ ನಾನು ಈಗ ಅವರು ಮನೆಗೆ ಹೋಗೋರೆ ಅಲ್ವಾ, ಕೂತ್ಕೊಂಡು ನಮ್ಮ ಭಾವನು ಕೇಳ್ತೀನಿ, ನಮ್ಮ ಅಕ್ಕನ ಕೂವೆ, ನಮ್ಮ ಅಕ್ಕನ ನೋಡೋಳಲ್ಲ, ಅವಳಿಗೂ ಫೋನ್ ಮಾಡಿ ಕೇಳ್ತೀನಿ, ಗಂಡು ಕೇಳ್ತೀನಿ, ನಮ್ಮ ಅಳಿ ಮೈನೂ ಕೇಳ್ತೀನಿ, ಎಲ್ಲರನ್ನೂ ಕೇಳ್ಬಿಟ್ಟು ನಿಮಗೆ ತೀರ್ಮಾನ ನಾವು ಹೇಳ್ತೀವಿ. ಒಟ್ಟಿಗೆ ನಿಮ್ಗೆ ಒಪ್ಪಿಗೆ ಆಗತ್ತಾನೆ?
ಹ್ಞೂ, ಒಪ್ಪಿಗೆ ಆಗದೆ ಕಣಣ್ಣ, ಒಪ್ಪಿಗೆ ಆಗದೆ.
ಬಿಡು, ತಲೆಗೆಡ್ಸ್ಕೊಬೇಡ, ನೀನ್ಯಾಕೆ ತಲೆಗೆಡ್ಸ್ಕೊಂಡು ಬಿಡಕ್ಕ, ನಾನು ಮಾತಾಡ್ತೀನಿ.
ಸರಿ ಅಣ್ಣ ಆಯಿತು.
ಹೋದ್ಮೇಲೆ ಬರ್ತೀನಿ.
ಹ್ಞೂ ಆಯಿತು ಅಣ್ಣ, ಓಟ್ ಬನ್ನಿ. ಹ್ಞೂ ಬಂದಿದ್ರಕ್ಕ? ಹ್ಞೂ ಕನಕ, ಆಗ್ಲೇ ಬಂದ್ರಲ್ಲ ಮನೆ ತಕ್ಕೆ. ಹ್ಞೂ, ಮನೇಲಿ ಕುಂತವ್ರೆ ಬಂದರು. ಅದಕ್ಕೆ ನಿಮ್ಗೆ ಹೆಂಗ ಅನಿಸ್ತು ಹುಡುಗ ಅನ್ಕ ಬಂದೆ ಕನಕ. ಅವ್ರ ಕುಟಿ ಏನು ಮಾತಾಡ್ಲಿಲ್ಲ ನಾನು, ಮೊದಲು ನೀನು ಕೇಳ್ಕೊಂಡು ಹೋಗೋದ ಅನ್ಕ ಬಂದೆ. ಹುಡುಗ ಏನಕ ರಾಜ್ಕುಮಾರ್ನಾಗ ಚೆನ್ನಾಗವನೆ ಕನಕ, ಭಾಳ ಚೆನ್ನಾಗವನೆ ಹುಡುಗ. ಅಯ್ಯೋ ಹುಡುಗ ಯಾಕೋ ಕಾಪಿನೇ ಕುಡಿನಿಲ್ಲ ಕಣ.
ಜನಕಕ್ಕ ಕಾಫಿ ಕುಡಿಯಕ್ಕಿಲ್ಲ ಅಂದ್ಬಿಡ್ತು. ಏ, ಕಾಪಿಯ ಅವ್ನು ಕುಡಿಯಕ್ಕಿಲ್ಲ ತಾಕು, ಟೀ ಕಾಪಿಯ ಅದಕ್ಕೆಲ್ಲ ಬೇಡ ಅಂದವನೇ. ಏನಾರ ಹೇಳಿ ಕನಕ, ಒಂಚೂರು ಕುಡಿಬೇಕಾಗಿತ್ತಲ್ವಾ? ಅಯ್ಯೋ ಸುಮ್ಕಿರು, ಕುಡಿದಾರ ಇರ್ಲಂತೆ, ತಲೆಗೆಡ್ಸ್ಕೊಬೇಡ. ಸುಮ್ನಿರಕ್ಕ. ನಿಮ್ಮ ಹುಡುಗಿ ಏನಂತೂ ಅವಳಿಗೂ ಇಷ್ಟ ಆಗದೆ ಕನಕ. ಅಯ್ಯೋ ಅಯ್ಯೋ, ಮಹಾಲಕ್ಷ್ಮಿ ಅಂತ ಕಾಣ್ತಾಳಲ್ಲವ. ಲಂಗದೋಣಿ ನಿತ್ತವ ಆಂಟಿ. ಆ ಸೀರೆ ಕೊಟ್ಟಿದ್ರಲ್ಲ, ಅದ್ರೊಳಗೆ ರಂಗ ಲಂಗದೋಣಿ ನಿತ್ತು, ಅದಕ್ಕೆ ಹಾಕೊಂಡೆ. ಭಾಳ ಚೆನ್ನಾಗಿ ಕಾಣ್ತಾ ಇದ್ದಿ ಕಣ್ಮಗ, ಒಸಿ ಲಕ್ಷಣವಾಗಿ ಕಾಣ್ತಾ ಇದೀಯ, ಚಂದಗನ ಕಾಣ್ತಾ ಇದ್ದಿ. ಲಕ್ಷ್ಮಿ ಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಕಾಣ್ತಾ ಇದ್ದಿ. ಇಳಿ ತೆಗ್ದಾಕ ಆಮೇಲೆ ಒಂದ. ಅಯ್ಯೋ ಬಕ್ಕ, ನಿನ್ನ ಮಗಳಿಗಿಂತ ಚೆನ್ನಾಗಿದ್ದಾಳಕ್ಕ ನನ್ನ ಮಗಳು. ಯಾಕಂಗಂದಿ? ನಿನ್ನ ನನ್ನ ಮಗಳಿಗಿಂತ ಲಕ್ಷಣವಾಗಿ ಅವಳೆ. ಇಳಿ ತೆಗ್ದಾಕು ಒಂದ, ಕಣ್ಣೆದೆಲೆ ಮಾಡಿ ತೆಗ್ದಾಕು. ಒಬ್ರು ಕಣ್ಣಂಗೆ ಒಬ್ರು ಕಣ್ಣು ಇರಕ್ಕಿಲ್ಲ. ಮಹಾಲಕ್ಷ್ಮಿ ಅಂತ ಕಾಣ್ತಾಳೆ ಕನಕ. ಏನೋ ಬಡವ್ರಿಗೆ ಈಗ ದುಡ್ಡರಂತೂ ಕೊರತನೆ, ಹೆಂಗೋ ಲಕ್ಷಣವಾಗಿರೋದಕ್ಕೆ ಯಾರು ಮಾಡ್ಕೊತಾರೆ ಅಕ್ಕ. ನೋಡಕ್ಕೂ ಚೆನ್ನಾಗಿಲ್ಲ ಅಂದ್ರೆ ಯಾರಕ್ಕ ಬಡವ್ರ ಮಕ್ಕಳನ್ನ ಮದುವೆ ಮಾಡ್ಕೊತಿದ್ದಾರು? ಲಕ್ಷ್ಮಿ ಇಲ್ದವ್ರು ಸೌಂದರ್ಯ ಕೊಟ್ಟ ನಿನ್ನ ಮಗಳಿಗೆ. ಸುಮ್ಕಿರವ, ತಲೆಗೆಡ್ಸ್ಕೊಬೇಡ, ಒಳ್ಳೇದಾಯ್ತದೆ. ಮೊಟ್ಟೆರು ಹೋದ್ರೆ ಏನಂದ್ರು? ಮಾತಾಡ್ಬಿಟ್ಟು ಹೇಳ್ತೀವಿ ಅಂದ್ರು ಕನಕ. ಸರಿ ಸರಿ, ಏನ್ ಮಾತಾಡೋರು ನೋಡ್ತೀನಿ ನಾನುವೇ. ಬತ್ತೀನಿ ತಾಡು. ಬಕ್ಕ ಕಾಪಿ ಕುಡಿವೆ ಒಂಚೂರ. ಮಗ, ಕಾಪಿ ಬಿಸಿ ಮಾಡ್ಕೊಡವೆ. ಬೇಡ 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 ಬೇಡ, ಈಗ ಏನು ಬೇಡ, ಬತ್ತೀನಿ ಇರು ಆಮೇಲೆ. ಚೇರ್ಗಳು ಹಾಕತ್ತಾರನ? ಏ ಸುಮ್ ಕೂತ್ಕೋ, ಏನು ಆತರ ಬಂದಿದ್ದದ ಚೇರ್ಗಳಿಗೆ? ಇರ್ಲಿ, ಸುಮ್ಮನಿರು, ಬತ್ತೀನಿ. ಬತ್ತೀನಿ ಆಮೇಲೆ ಕುಡಿವಂತೆ. ಇವು ಇರ್ಲಿ ಬಿಡು, ಮದುವೆ ಕಳೆ ಗಂಟೆ ಇಲ್ಲೇ ಇಟ್ಕೋ, ಅಲ್ಲೇನು ಮಾಡಕ್ಕೆ ಇಲ್ವಾ ಚೇರ್ಗಳು? ಮಡಿಕೊ ಮಡಿಕೊ, ಬರೋರು ಬರ್ತಾರೆ, ಹೋಗೋರು ಹೋಯ್ತಾರೆ, ಇರ್ಲಿ ಬಿಡು. ಸರಿ ಕನಕ, ಆಯಿತು. ಅಯ್ಯೋ, ನಿಮ್ಮ ಋಣವ ಯಾವಾಗ ಜನ್ಮದಲ್ಲಿ ತೀರ್ಸೋದಕ್ಕ ನಾನು? ಯಾವಾಗ ತೀರ್ಸೋದು? ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದೀರಿ, ದೇವರು ಒಳ್ಳೇದು ಮಾಡ್ಲಿ ಕನಕ. ಅಯ್ಯೋ ಸುಮ್ಕಿರವ, ಸುಮ್ಕಿರು, ಆಯ್ತು. ಒಂದು ಒಳ್ಳೇದೊಂದು ಆಗಲಿ, ಸುಮ್ಕಿರು. ಏನು ಮಾತಾಡ್ಕೊಂಡ್ರೆ ಕೇಳ್ಕೊ ಬತ್ತೀನಿ ಇರು. ಸರಿ ಅಕ್ಕ, ಆಯ್ತು. ಮಗ, ಹುಡುಗ ಚೆನ್ನಾಗವನೆ ಅಲ್ವಾ? ಹ್ಞೂ, ಚೆನ್ನಾಗವ್ರೆ ಕಣವ, ನನ್ಗನಗವನೆ. ಒಪ್ಕೊಂಡು ಸುಮ್ಮ ಮದ್ವೆ ಆಗವ. ನೋಡದ ಸುಮ್ಮನಿರವ, ಅವರು ಒಪ್ಪೆಕ್ತಾನೆ, ಅವ್ರು ಒಪ್ತಾನೆ, ನಾವೇ ಆಸೆ ಮಾಡ್ಕೊಂಡ್ರೆ ಅದದವ. ಅವ್ರ ಮನ್ಸಲ್ಲಿ ಏನಿದ್ದದ ಯಾರು ಗೊತ್ತು? ಹುಡುಗ ಬೇರೆ ಕಾಫಿ ಕುಡಿನೇ ಇಲ್ಲ. ಅಯ್ಯೋ, ಕುಡಿಯಕ್ಕಿಲ್ವಂತೆ ಕಣವ, ಪಾಠ ಇಲ್ವಂತೆ. ಕುಡ್ದು ಒಬ್ಬರು ಕುಡಿಯಕ್ಕಿಲ್ವಲ್ಲ, ಟೀ ಕಾಫಿ ಹಂಗೆ ಕುಡಿಯಕ್ಕಿಲ್ವಂತೆ ಕತ ಹೋಗು. ಏನಿಲ್ಲ ಕಣ, ನಿನಗೆಲ್ಲ ಅನ್ಕೋಬೇಡ. ನೋಡ ಸುಮ್ಕಿರಿಗ, ಮಾತಾಡ್ಕೊ ಬರ್ತೀವಿ ಅಂತ ಅಂದವ್ರಲ್ಲ, ಮಾತಾಡ್ಕೊ ಬರ್ಲಿ, ಏನಂದ್ರೆ ನೋಡಕ್ಕಾಯ್ತದ ಬಿಡು. ಸರಿಯವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.